ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ಕೂಡ ತಿಳಿಸ್ಕೊಡ್ತೀನಿ. ಹಲವಾರು ರೈತರು ಕೂಡ ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಇವತ್ತಿನ ಶುಂಠಿ ಬೆಲೆ ಏನಾಗಿದೆ ಅಂತ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಯಾವ್ಯಾವಪ್ಪ ಉದಾಹರಣೆ ನೋಡ್ತಾ ಹೋಗೋಣ, ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ನೋಡಿ. ಉದಾಹರಣೆ ಬಂದುಬಿಟ್ಟು ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಮುಂತಾದ ಜಿಲ್ಲೆಯಲ್ಲಿ ರೇಟ್ ಕೂಡ ತಿಳಿಸ್ಕೊಡ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗಾಗಿ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಶುಂಠಿ ಬೆಲೆ ಏನಿದೆ ಅಥವಾ ಜಿಂಜರ್ ಬೆಲೆ ಅಂತ.
ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ರೆಗೋಡಿ ಮತ್ತು ಹಿಮಾಚಲ ಅಂತ ಎರಡು ರೀತಿಯ ತಳಿಗಳನ್ನು ಕಾಣ್ಬೋದು. ಆದರೆ ರೆಗೋಡಿ Ginger rate ನೋಡ್ತಾ ಹೋಗೋಣ, ಪ್ರತಿ ಕೆಜಿಗೆ ಅಥವಾ ಕ್ವಿಂಟಲ್ಗೆ ಏನು ರೇಟ್ ಆಗಿದೆ ಅಂತ. ನೋಡಿ, ಪ್ರತಿ ಕೆಜಿಗೆ ಬಂದುಬಿಟ್ಟು 58 ರೂಪಾಯಿಂದ ಪ್ರಾರಂಭವಾಗಿ 64 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ 60 ಕೆಜಿಗೆ 3500 ರೂಪಾಯಿಂದ ಹಿಡಿದು 3900 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ 6200 ರೂಪಾಯಿಂದ ಹಿಡಿದು 6450 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ, ಶುಂಠಿ ಮೇಲೆ ಡಿಪೆಂಡ್. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ, ಅದೇ ಶಿವಮೊಗ್ಗದ ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆ ಅಂತ. ಪ್ರತಿ ಕೆಜಿಗೆ 68 ರೂಪಾಯಿಂದ ಹಿಡಿದು 73 ರೂಪಾಯಿವರೆಗೂ ಕೂಡ ಪ್ರತಿ ಕೆಜಿಗೆ ನಡೆದಿದ್ದರೆ, ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು ನೋಡಿ, ಪ್ರತಿ 60 ಕೆಜಿಗೆ ರೇಟ್ 4200 ರೂಪಾಯಿಂದ ಹಿಡಿದು 4350 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ ಅಂತ ನೋಡಿ. ಪ್ರತಿ ಕ್ವಿಂಟಲ್ಗೆ 7000 ರೂಪಾಯಿಂದ ಹಿಡಿದು 7200, 300 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ನಡೆದಿದೆ ಇವತ್ತಿನ ರೇಟ್. ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ತಿಳಿಸಿಕೊಡ ಅಂತ ಕೇಳ್ತಿದ್ರು. ಹೊಸ ಶುಂಠಿಯ ಬೆಲೆ ನೋಡ್ತಾ ಹೋಗೋಣ ಬನ್ನಿ. ಹೊಸ ಶುಂಠಿಯ ಬೆಲೆ ಬಂದ್ಬಿಟ್ಟು 1500 ರೂಪಾಯಿಂದ ಪ್ರಾರಂಭವಾಗಿ 1850 ರೂಪಾಯಿವರೆಗೂ ಕೂಡ ರೇಟ್ ನಡೆದಿದೆ ಹೊಸ ಶುಂಠಿಯ ಬೆಲೆ. ಸೇಮ್ ನೋಡಿ, ಮೊನ್ನೆಗಿಂತ 50 ರೂಪಾಯಿ ಹೆಚ್ಚು ಕಡಿಮೆ, ಶುಂಠಿಯ ಮೇಲೆ ಡಿಪೆಂಡ್. ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ, ಬೆಸ್ಟ್ ಅಂತಲೇ ಹೇಳ್ಬೋದು. ನೀವೇನಾದರೂ ಶುಂಠಿ ಸೇಲ್ ಮಾಡಬೇಕಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಶುಂಠಿಯನ್ನು ಸೇಲ್ ಮಾಡಿ ಅಂತ ಹೇಳ್ತಾ, ಇದು ಕೂಡ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ನೋಡಿ, ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ಶುಂಠಿ ಬೆಲೆ ಏನಾಗಿದೆ ಅಂತ. ನೋಡಿ, ಪ್ರತಿ ಕೆಜಿಗೆ 28 ರೂಪಾಯಿಂದ ಪ್ರಾರಂಭವಾಗಿ 74 ರೂಪಾಯಿ, 75 ರೂಪಾಯಿವರೆಗೂ ಕೂಡ ಶುಂಠಿ ನಡೆದಿದೆ. ಹಾಗಾದರೆ ಪ್ರತಿ 100 ಕೆಜಿ ಅಥವಾ ಕ್ವಿಂಟಲ್ಗೆ ಬಂದ್ಬಿಟ್ಟು 3200 ರೂಪಾಯಿಂದ ಹಿಡಿದು 7300 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ, ಹಾಸನದಲ್ಲಿ ರೇಟ್ ಏನಾಗಿದೆ ಅಂತ. ನೋಡಿ, ಹಾಸನದಲ್ಲಿ ಬಂದ್ಬಿಟ್ಟು 14 ರೂಪಾಯಿಂದ ಹಿಡಿದು 45 ರೂಪಾಯಿ, 52 ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ಕೆಜಿಗೆ ಆಗಿದ್ದರೆ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು 2000 ರೂಪಾಯಿ, 2900 ರೂಪಾಯಿಂದ ಹಿಡಿದು 3000 ರೂಪಾಯಿ, 3100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ನ್ಯೂ Ginger rate ಬಂದ್ಬಿಟ್ಟು ನೋಡಿ, 1500 ರೂಪಾಯಿಂದ ಹಿಡಿದು 1600 ರೂಪಾಯಿ ಆಗಿದೆ. ಹಾಗಾದರೆ ಅದೇ ಮೈಸೂರು ಮಾರ್ಕೆಟ್ನಲ್ಲಿ ಪ್ರತಿ 60 ಕೆಜಿಗೆ ರೇಟ್ ಬಂದ್ಬಿಟ್ಟು 3000 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.